ಸೇವೆಯನ್ನು ಮಾಡಿ ಈಗ ಹೊಸ ಜೀವಕ್ಕೆ ಕಾಲಿಡ್ತಾ ಇದ್ದಾರೆ. ಈಗ ಸರ್ಕಾರಿ ಹುದ್ದೆಯನ್ನು ನಿವೃತ್ತಿ ಹೊಂದಿ ಈಗ ಮತ್ತೊಂದು.
Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಊರನ್ ಮನೆಯಲ್ಲಿ ಲಾಗ್ನ ಶುರು ಮಾಡ್ತಾ ಇದ್ದೀನಿ ನೋಡ್ರಿ.
10 20.
ಇದು ನಮ್ಮದು ಊರನ್ ಮನೆ. ಇವತ್ತು ನಮ್ದೊಂದು ಫಂಕ್ಷನ್ ಅದ ಅಂತ ಹೇಳಿದ್ನಲ್ರಿ, ಸಣ್ಣ ಫಂಕ್ಷನ್. ಆ ಫಂಕ್ಷನ್ಗೋಸ್ಕರ ರಾತ್ರಿನೇ ಊರನ್ ಮನೆಗೆ ಬಂದಿದ್ದೇವೆ ರೀ. ಆದ್ರೆ ಮಳೆ ಬಂದು ಎಲ್ಲನೂ ಸ್ವಲ್ಪ ಕೆಲಸ ಟೈಮ್ ಜಾಸ್ತಿ ಮುಂದಕ್ಕೆ ಹೋಯ್ತ್ರಿ. ಅದ್ರ ಸಲುವಾಗಿ ಇನ್ನೂ ಸ್ವಲ್ಪ ಪ್ರಿಪ್ರೇಷನ್ ನಡ್ದದ್ರಿ ಅದ್ರದ್ದೇ ರೀ.
ದೇವ್ರ ಹತ್ರ ಹೊಂಟೀವ್ರಿ, ಅದು ಮಳಿ ಬರ್ಲಿ ಬರಬಾರ್ದು ಅಂತ ಕೇಳಾಕ ಅಪ್ಲಿಕೇಶನ್ ಹಾಕಿದ್ವಿ.
ಸ್ವಲ್ಪ ಗುಡಿಗೆ ಹೋಗಿ ಬಂದ್ರೈತತೆ. ನಮ್ಮ ಮನೆ ದೇವ್ರಿಗೆ ಹೊಂಟೇವ್ರಿ, ಗೊಲ್ಲಾಳೇಶ್ವರ ಗುಡಿಗೆ. ಹಾಗೆ ಇವತ್ತು ರೀ ಹೇಳಿದ್ನಲ್ರಿ ಒಂದು ಫಂಕ್ಷನ್ ಅದ ಅಂತ ಹೇಳಿ.
ನಾ ಬೆಳಗ್ಗೆ ಅದಕ್ಕೆ ಹೇಳುದಿಲ್ಲ, ಇದೇ ಫಂಕ್ಷನ್ ಇರ್ಲಿಲ್ಲ ಅಂದ್ರೆ ಮಿಕ್ಕಿ ಬಿಡ್ತಾವ ನಮಗೂ ಏನೋ ತರ ಹೊಡಿಬಾರ್ದಿತ್ತ ಅಂತಿದ್ರು.
ಇದು ನಮ್ಮ ಮಾಮಾರ್ದು ರಿಟೈರ್ಮೆಂಟ್ ಫಂಕ್ಷನ್ ಅದ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಇವತ್ತೊಂದು ಫಂಕ್ಷನ್ ಇಟ್ಕೊಂಡಿದ್ದೇವೆ ರೀ.
ಸ್ವಾರ್ಥ ಜೀವಿಗಳಿರಲಿ.
ನೋಡಮ್ರಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ದಯವಿಟ್ಟು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡ್ರಿ.
ಸೇಫ್
ನೋಡಿ ಫ್ರೆಂಡ್ಸ್, ಇವತ್ತು ಒಂದು ಫಂಕ್ಷನ್ ಅದ ಅಂತ ಹೇಳಿದ್ನಲ್ರಿ. ಇದು ನಮ್ಮ ಮಾಮಾರು ಸಬ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಿದ್ರಿ. ಇವತ್ತು ಅವ್ರದ್ದು ಸನ್ಮಾನ ಸಮಾರಂಭ ಅದ ರೀ. ಮೊನ್ನೆ ಮೇ 31ಕ್ಕೆ ಅವರು ರಿಟೈರ್ಮೆಂಟ್ ಆಗ್ಯದ್ರಿ. ಈಗ ಅವ್ರದ್ದು ಬಿರಾದರ್ ಬಂಧುಗಳಿಂದ ಸನ್ಮಾನ್ಯ ಶ್ರೀ MG Biradar ASI Sindagi police ಠಾಣೆ ಇವರ ವಯೋನಿವೃತ್ತಿ ಸನ್ಮಾನ ಸಮಾರಂಭ ಅದ ರೀ. ಸನ್ಮಾನ ಸಮಾರಂಭ ಸಾರಿ. ನಮ್ಮ ಊರಾಗ ಅದ ರೀ, ಬಂದಾಳದಾಗ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ. ಆದ್ರೆ ಬಂದು ಎಲ್ಲ ಕೆಡಿಸ್ಬಿಡ್ತು ನೋಡ್ರಿ. ಇಲ್ಲಾಂದ್ರೆ ಇಟಾಟಿಗೆ 10 ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ರಿ ಫಂಕ್ಷನ್. ಆದ್ರೆ ಮಳೆ ಬಂದು ಇಡೀ ರಾತ್ರಿ ಮಳೆ ರೀ, ಒಂದು ನಿಮಿಷ ಬಿಡ್ದಂಗೆ ಮಳೆ ಬತ್ರಿ ಇವತ್ತು.
ಅದು ಆಕ್ಚುಲಿ ಸಣ್ಣ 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 ಅನ್ಕೊಂಡ್ ಅನ್ಕೊಂಡೆ ಅಂಗಡಿ ದೊಡ್ಡದ.
ಅದ್ರ ಸಲುವಾಗಿ ಯಾವುದು ಮಾಡೋಕ್ಕಾಗಲಿಲ್ಲ.
ನಿಮ್ಗೆ ಗೊತ್ತಿತ್ತು.
ಸ್ವಿಚ್ ಆಫ್ ಮಾಡಿ ತೆಗೀರಿ.
ವಿನಾಯಕನ್ ಕೇಳಿ, ವಿನಾಯಕನ ಜೊತೆ ಹೋತಾನ ಮಾಮ ಹೋತಿದ್ದ.
ಈಗ ಒಟ್ಟು ಇವತ್ತು ಸಂಜೆ ತನ ರೀ ಒಟ್ಟು ಮಾಡ್ಬೇಕಂತ ಅನ್ಕೊಂಡು ಕಾರ್ಯಕ್ರಮನ ಇಟ್ಕೊಂಡಾರಿ ಫ್ರೆಂಡ್ಸ.
ನಾವು ವಿನಾಯಕ
ನೋಡಮ್ರಿ ಏನೆಲ್ಲ ಆಗತ್ತಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಂಗೆ ಅದು ಮನೆ ಕಟ್ಟೋದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ಒಂದ್ ಟೈಮ್
ಈಗ ನಮ್ಮ ಮನೆ ದೇವ್ರಿಗೆ ಹೊಂಟೇವ್ರಿ, ಗೊಲ್ಲಾಳೇಶ್ವರಕ್ಕೆ.
ಆಮೇಲೆ ಅವತ್ತು ಹೋಗಿದ್ದೆ ಅದನ್ನೇ ಹಾಕ್ಬೇಕಾಗಿತ್ತು ಅಂತ ಅನ್ಸ್ಬಾರ್ದು ಮನ್ಸಿಗೆ, ಯಾವ್ದಾದ್ರು ಇದು ಮಾಡ್ಬೋದು.
ಭಾಳ ದಿವಸ ಆಯ್ತು ರೀ, ಒಂದು ವರ್ಷ ಆಯ್ತು ದೇವ್ರ ಗುಡಿಗೆ ಹೋಲಾರ್ದ. ಅದ್ರ ಸಲುವಾಗಿ ಹೋಗ್ತಾ ಇದ್ದೀನಿ. ಬನ್ರಿ ನಮ್ಮ ದೇವ್ರ ಗುಡಿಗೆ ಹೋಗಮ್ಮ.
ಸ್ವಲ್ಪ ಏನೋ ಅಡಿಗೆ ಮನೆ ಒಂದು ಕತ್ಲು ಮಾಡ್ಬಿಟ್ಟಾನ ಅಷ್ಟೇ.
ಫಂಕ್ಷನ್ಗೆ ಅಂಥೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು ಫ್ರೆಂಡ್ಸ್. ಸ್ಟೇಜ್ ಹೊಡೆದಿದ್ರು, ಕುರ್ಚಿ ಅದೆಲ್ಲ ತರಿಸಿದ್ರು, ಕಾಣ್ತಾ ಇರ್ಬೋದು ನಿಮ್ಗೆ. ಇಡೀ ರಾತ್ರಿ ಮಳೆ ಬಂದು ಎಲ್ಲ ಕೆಲಸನ ಕೆಡಿಸ್ಬಿಡ್ತು ನೋಡ್ರಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಫಂಕ್ಷನ್ನ ಟೈಮ್ನ ಚೇಂಜ್ ಮಾಡ್ಕೊಂಡಿದ್ದಾರೆ, ಮಳೆ ನಿಂತ ಕೂಡಲೇ ಸ್ಟಾರ್ಟ್ ಮಾಡೋದ್ರಂತ ಅಂತೇಳಿ. ಈಗ ಒಂದಿಷ್ಟು ಅಡುಗೆ ಅದು ಬೇರೆ ಜಾಗದಲ್ಲಿ ಮಾಡ್ಲಾತ್ತಾರೆ. ನಾವು ಹಿಂದಿನ ದಿನ ರಾತ್ರಿನೇ ಮನೆಗೆ ಬಂದಿದ್ದೇವೆ ರೀ. ನಮ್ಮದು ತೋಟದಲ್ಲಿ ಮನೆ ಇರೋದ್ರಿಂದ ತೋಟದಲ್ಲಿ ಇರ್ತೀವಿ. ಆದ್ರೆ ಮನೆ ಕೂಡ ಊರಾಗ ಅದ ರೀ. ಫಂಕ್ಷನ್ ಅದು ಏನ್ರಿ ಇಂಥ ಕಾರ್ಯಕ್ರಮಗಳು ಮನೆಗೆ, ಊರನ್ ಮನೆಗೆ ಮಾಡ್ತೀವಿ ನೋಡ್ರಿ ಫಂಕ್ಷನ್ಗಳು. ಈಗ ಗುಡಿಗೆ ಹೋಗ್ತಾ ಇದ್ದೀವಿ ರೀ.
ಗೋಲ್ಗೇರಿ ಗೊಲ್ಲಾಳೇಶ್ವರ ಯಾರೆಲ್ಲ ಮನೆ ಯಾರ ಮನೆ ದೇವರದನಂತೆ ಕಮೆಂಟ್ ಮಾಡಿ ಹೇಳಿ. ನಮ್ಮನೆ ದೇವರು ಕೂಡ ಗೋಲ್ಗೇರಿ ಗೊಲ್ಲಾಳೇಶ್ವರ. ಆದರೆ ಸೇಮ್ ಗೊಲ್ಗೇರಿಯಲ್ಲಿ ಯಾವ ರೀತಿ ಕಟ್ಟಡ ಸೇಮ್ ಅದೇ ರೀತಿಯೇ ಬಂದಾಳದಲ್ಲಿ ಕೂಡ ಸೇಮ್ ಇದೆ ರೀ ಫ್ರೆಂಡ್ಸ್. ಅಬ್ಸರ್ವ್ ಮಾಡಿ ನೋಡಿ ಬೇಕಿದ್ರೆ. ಗೊಲ್ಗೇರಿಯಲ್ಲಿ ಮಾಲ್ಗಂಬ ಹಾಗೆ ಹಿಂದಿನ ಲಿಂಗ ಕೂಡ ಸೇಮ್ ಅದ ರೀ. ಆದರೆ ಇದು ಸಣ್ಣ ಪ್ರಮಾಣದಲ್ಲಿ ಅದ ರೀ ಗುಡಿ. ಗೊಲ್ಗೇರಿಯಲ್ಲಿ ಇರೋದು ಒಂದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲದ. ಗೊಲ್ಗೇರಿ ಗೊಲ್ಲಾಳೇಶ್ವರನೇ ಇಲ್ಲಿ ಬಂದು ನೆನೆದಾನೆಂಬ ವಾಡಿಕೆ ಅದ ನೋಡ್ರಿ. ನಮ್ಮ ಹಿರಿಯರು ಹೇಳಿದ ಮಾತುಗಳು. ಗೊಲ್ಲಾಳೇಶ್ವರನೇ ಇಲ್ಲಿ ಗೊಲ್ಗೇರಿಯಿಂದ ಬಂದು ಬಂದಾಳದಲ್ಲಿ ನೆಂದಾನೆಂಬ ವಾಡಿಕೆ ಅದ ರೀ. ನೋಡಿ ಫ್ರೆಂಡ್ಸ್, ನಾವು ಗುಡಿಗೆ ಎಷ್ಟೋ ದಿನಗಳಾಗಿತ್ತು ರೀ ಬರ್ಲಾರ್ದೆ. ಎಷ್ಟೋ ದಿನಗಳಲ್ರಿ, ಒಂದು ವರ್ಷನೇ ಜಾಸ್ತಿ ಆಯ್ತು ಅನ್ಬೋದು. ನನ್ನ ಆರಾಧ್ಯ ದೈವ ಗೊಲ್ಲಾಳೇಶ್ವರ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ವಿದ್ಯಾಬುದ್ಧಿ ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ಕೇಳ್ಕೊತಾ, ಹಾಗೆ ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಗೊಲ್ಲಾಳೇಶ್ವರನಲ್ಲಿ ಎಲ್ಲರೂ ಕೂಡ ಭಕ್ತಿಯಿಂದ ಹಣೆ ಮಣೆದು ಈಗ ಮುಂದಿನ ಕಾರ್ಯಕ್ರಮಕ್ಕೆ ನಮ್ಮ ಮನೆಯಲ್ಲಿರೋ ಕಾರ್ಯಕ್ರಮ ಕೂಡ ಸುಗಮವಾಗಿ ಸಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡು ಇವತ್ತಿನ ದಿನಾನ ಸ್ಟಾರ್ಟ್ ಮಾಡಮ್ರಿ ಫ್ರೆಂಡ್ಸ್. ಹೇಗೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ರೀ. ಫಂಕ್ಷನ್ ಕೂಡ ನಾವು ಕೂಡ ತುಂಬಾ ಹರ್ಷದಿಂದ ಏರ್ಪಡಿಸ್ಯಾರ ಎಲ್ಲರೂ ಕೂಡ. ಆದರೆ ಮಳೆರಾಯ ಯಾಕೋ ಒಂದು ಸ್ವಲ್ಪ ಕಾಡಿಸ್ತಾ ಇದ್ದಾನೆ. ಮಳೆ ಕೂಡ ಒಳ್ಳೆಯದು ಫ್ರೆಂಡ್ಸ, ಮಳೆ ಬಂದರೆ ತಣ್ಣಗಿರುತ್ತೆ. ಆದರೆ ಒಂದು ಸ್ವಲ್ಪ ಫಂಕ್ಷನ್ ಆಗೋ ತನಕ ತಡೆದ್ರೆ ಸಾಕು ಅನಿಸ್ಬಿಟ್ಟಿದೆ. ಫಂಕ್ಷನ್ ಆಗೋ ತನಕ ಗೊಲ್ಲಾಳೇಶ್ವರ ಕಾಯ್ತಾನೆಂಬ ನಂಬಿಕೆ ನಮಗಿದೆ ನೋಡ್ರಿ. ಕಾಯ್ದೆ ಕಾಯ್ತಾನೆ ಪೂರ್ಣ ಸಂಪೂರ್ಣವಾಗಿ ಚೆನ್ನಾಗಿ ಕಾರ್ಯಕ್ರಮ ನೆರವೇರುತ್ತೆ ಅಂತ ಮನೋಭಾವನದಿಂದ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ. ಏನೇನೆಲ್ಲ ಆಗುತ್ತೆ ಅಂತ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಇವತ್ತಿನ ಫುಲ್ ವಿಡಿಯೋನ ನಮ್ಮ ಮಾಮಾರಾದ MG Biradar ASI Sindagi police ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದರು. ಮೇ 31ರಂದು ಅವರಿಗೆ ರಿಟೈರ್ಮೆಂಟ್ ಸಿಕ್ತು. ಹಾಗೆ ಎಲ್ಲ ಬಂಧು ಬಳಗದವರು ಸೇರಿ ಅವರನ್ನು ಗೌರವಿಸಬೇಕೆಂಬ ಮನೋಭಾವದಿಂದ ಇವತ್ತಿನ ದಿನ ಅವರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ಆ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇದು ಒಂದು ಸ್ವಲ್ಪ 2 ದಿನ ಲೇಟಾಗಿ ಬರ್ತಾ ಇದೆ, ಯಾಕಂದ್ರೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ನನಗೂ ಕೂಡ ಟೈಮ್ನ ಸಿಕ್ಕಿರಲಿಲ್ಲ. ಅದ್ರ ಸಲುವಾಗಿ ವಿಡಿಯೋನ ಒಂದೆರಡು ದಿನ ಲೇಟಾಗಿ ಹಾಕ್ತಿದ್ದೀನಿ ಫ್ರೆಂಡ್ಸ. ನೋಡಿ, ಸಪೋರ್ಟ್ ಮಾಡಿ, ಇದೇ ರೀತಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದ್ದು, ತುಂಬಾ ಮೌಖಿಕವಾಗಿದ್ದು ಅನ್ಬೋದು. ಅಂದರೆ ಅದಕ್ಕೆ ಒಂದು ಅರ್ಥಪೂರ್ಣವಾದ ಗೌರವ ಅಂತ ಅನ್ಕೋಬೋದು. ಈಗ ನೋಡ್ರಿ, ಗುಡಿ ದರ್ಶನ ಮಾಡಿಕೊಂಡು ಹೊಳ್ಳಿ ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ ರೀ ಫ್ರೆಂಡ್ಸ. ದೇವಸ್ಥಾನದಿಂದ ಮನೆಗೆ ಬರುವಷ್ಟರಲ್ಲಿ ಸಿಂದಗಿಯಿಂದ ಒಬ್ಬರು ಬಂದು ಕುಂತಿದ್ದರು. ಯಾಕಂದರೆ ಇನ್ನೂ ಫಂಕ್ಷನ್ ಏರ್ಪಾಟಾಗಿದ್ದಿಲ್ಲ ರೀ, ಅವರು ಮನೆಯಲ್ಲೇ ಮಾಡ್ತೀವಿ ಅಂತೇಳಿ ಮನೆಯೊಳಗನೆ ಅವರಿಗೆ ಸನ್ಮಾನ ಮಾಡಿ ಹೊರಟಾರ. ಅಂದ್ರೆ ಅವ್ರ ಮನೆಯೊಳಗೆ ಫಸ್ಟ್ ಅವರು ಸಿಂದಗಿಗೆ ರಿಟೈರ್ಡ್ ಆಗಿ ಸಿಂದಗಿ ಕೆಲ್ಸಕ್ಕೆ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸುವ ಟೈಮ್ದಲ್ಲಿ ಅವ್ರ ಮನ್ಯಾಗ ಫಸ್ಟ್ ಬಾಡಿಗೆ ಇದ್ದೇವೆ ರೀ. ಆ ಟೈಮ್ದಾಗ ಅವರಿಗೆ ನಮ್ಗೆ ಪರಿಚಯ. ಅವ್ರ ಮನೆಯಲ್ಲಿ 1.5 ವರ್ಷ ಅಷ್ಟೇ ಬಾಡಿಗೆ ಇರ್ಬೋದು. ಕಮ್ಮಿ ಅಂದ್ರೆ ಅವ್ರ ಮನೆ ಬಿಟ್ಟು 15ರಿಂದ 16 ವರ್ಷಗಳಾಯಿತು. ಆದರೂ ಕೂಡ ಅವ್ರಿಗೆ ಇನ್ನೂ ನೆನಪಿದೆ ಆ ಮನೆಯಲ್ಲಿ ಕಳೆದ ದಿನಗಳು. ಹಾಗೆ ಅವರು ಅದನ್ನೇ ನೆನಪಿಟ್ಕೊಂಡು ಇವತ್ತು ಅವರು ರಿಟೈರ್ಮೆಂಟ್ ಫಂಕ್ಷನ್ ಅದ ಅಂಥೇಳಿ ಅವರು ಕೂಡ ಬಂದು ಸನ್ಮಾನ ಮಾಡಿ ಹೋಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಮಾಮರು ಏನೂ ಗಳಿಸ್ಲಿಲ್ಲ ಅಂದ್ರೆ ಜನ ಜಾಸ್ತಿ ಗಳಿಸ್ಯಾರ, ಜನರ ಮನಸ್ಸನ್ನು ಜಾಸ್ತಿ ಗೆದ್ದಾರ. ಇದನ್ನೇ ಜೀವನ ಸಾರ್ಥಕ ಎನ್ನಬಹುದು ಅವ್ರದ್ದು. ನೋಡ್ರಿ, ಎಲ್ಲ ಫ್ಯಾಮ್ಲಿ ಇಷ್ಟು ಜನ ಇನ್ನೂ ಬಂದಿರಲಿಲ್ಲ ರೀ. ಎಲ್ಲರೂ ಆ ಕಡೆ ಈ ಕಡೆ ಹೋಗಿದ್ರು, ಫಂಕ್ಷನ್ದೊಳಗೆ ತಿರುಗಾಡ್ತಾ ಇದ್ರು ಹೊರಗಡೆ. ಎಷ್ಟು ಜನ ಮನೆಯವರು ಇದ್ದೇವ್ರು ಎಲ್ಲರೂ ಸೇರಿಸಿ ಒಂದು ಗ್ರೂಪ್ ಫೋಟೋನ ತಕ್ಕೊಂಡು ಅವರಿಗೆ ಕೂಡ ಬಂದವರಿಗೆ ಸ್ವಲ್ಪ ಚಹಾ ಪಾಣಿ ಮುಗಿಸಿ, ಅಂದರೆ ನಾಷ್ಟ ಕೂಡ ಮಾಡಿಕೊಂಡು ನಾಷ್ಟ ಅದು ಮಾಡಿ ಅವರಿಗೆ ಬಂದಾರಂತೇಳಿ ಹಾಗೆ ಕಳಿಸ್ಬಾರ್ದು ಅಂತೇಳಿ ಅವ್ರಿಗೆ ಕೂಡ ಸೀರೆ ಹಾಗೆ ಬ್ಲೌಸ್ ಪೀಸು ಟಾವೆಲು ಈ ರೀತಿ ಬಂದವರಿಗೆ ಮಾಡುವ ಪದ್ಧತಿ ಆದರೆ ನಮ್ಮ ಕಡೆ. ಹಾಗೆ ಯಾವ ಎಂಥ ಸಂದರ್ಭದಲ್ಲಿ ಬರಲಿ, ಯಾವ ಟೈಮ್ನಲ್ಲಿ ಬರಲಿ ಅವ್ರಿಗೆ ಹಾಗೆ ಹಚ್ಕೊಟ್ಟುವ ಪದ್ಧತಿ ನಮ್ಮ ಕಡೆ ಇಲ್ಲರಿ. ಅದ್ರ ಸಲುವಾಗಿ ಅವರನ್ನು ಕೂಡ ನಮ್ಮ ಅತ್ತೆಯರಂದ್ರೆ ಇಲ್ಲಮ್ಮ ನೀನೇ ಕೊಡು ಅಂಥೇಳಿ ನಾನೇ ಅವ್ರಿಗೆ ಅರಿಶಿನ ಕುಂಕುಮನ ಹಚ್ಚಿ, ಅವರು ಬ್ಯಾಡ ಅಂತಿದ್ದರು, ಯಾಕಮ್ಮ ಈಗ ಫಂಕ್ಷನ್ಗೆ ನಾವು ಅವ್ರಿಗೆ ಮಾಡಬೇಕು, ನೀವು ಅವ್ರಿಗೆ ನಮಗೆ ಹೊಳ್ ಕೊಟ್ರೆ ಅದೇನು ಇದಾಗಂಗಿಲ್ಲ, ಬ್ಯಾಡ ಅಂತ ಹೇಳಿದ್ರು ಕೂಡ ಅವರು ಗುರುಗಳಿದ್ದರೆ ಅವರಿಗೆ ಬಂದವರಿಗೆ ಉಪಚಾರನ ಮಾಡಿ ಅವರ ಆಶೀರ್ವಾದನ ಪಡೆದುಕೊಂಡು ಕಳಿಸ್ತೇವೆ ನೋಡಿರಿ. ಅವರು ಕೂಡ ತುಂಬಾ ಖುಷಿಯಾದರು ನಮ್ಮ ಫ್ಯಾಮ್ಲಿ ನೋಡಿ. ಅವರು ಮನೆಯೊಳಗೆ ಇದ್ದ ಬಾಡಿಗೆ ಇದ್ದಾಗ ಇವ ನನ್ನ ಮಗ ಹುಟ್ಟಿದ್ದ ರೀ. ಮನೆಗೆ ಡೆಲಿವರಿ ಆಗಿದ್ದು ನಂದು, ಅಂದರೆ ಬಾಣಂತನ ಅಲ್ಲೇ ಪೂರ್ಣ ಅವ್ರ ಮನೆಯೊಳಗೆ 1-2 ತಿಂಗಳು ಇದ್ದ ನಂತರ ನಮ್ಮೂರಿಗೆ ಕರ್ಕೊಂಡು ಹೋದರು ರೀ. ಅಂದ್ರೆ ಅವ್ರಂದ್ರೆ ಇಷ್ಟು ದೊಡ್ಡವಾಗ್ಯಾನ ನಿನ್ನ ಮಗ ಅಂತ ಅವರು ಕೂಡ ಅವನು ನೋಡಿ ಖುಷಿಪಟ್ಟು ಅವನಿಗೆ ಕೂಡ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ ಅವರು ಕೂಡ. ನೋಡಿರಿ, ಎಲ್ಲ ಜನಕ್ಕೆ ಅಂದ್ರೆ ಫಂಕ್ಷನ್ ಹೊರಗಡೆ ಏರ್ಪಾಟಾಗಿದ್ರೆ ಎಲ್ಲ ಹೆಣ್ಮಕ್ಳಿಗೆ ಕರಿತಾ ಇದ್ದಾರೆ ಹೊರಗಡೆ ಬಂದು ಚೇರ್ ಮೇಲೆ ಕೂತ್ಕೊಳ್ಳಿ ಅಂತೇಳಿ. ಚೇರ್ ಅಂತ ಸಾಲ್ತಾ ಇಲ್ಲ ಫ್ರೆಂಡ್ಸ್, ಎಲ್ಲ ಜನ ಗಂಡು ಮಕ್ಕಳಿಗೆ ಚೇರ್ ಕುರ್ಚಿ ಹವರಾಗ್ಬಿಟ್ಟವ್ರೆ. ಹೆಣ್ಮಕ್ಳು ಆ ಕಡೆ ಈ ಕಡೆ ನಿಂತು ಈ ರೀತಿ ಅದ್ದೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ.
ಮೊದಲಿಗೆ ಶ್ರೀಗಳನ್ನು ಕೂಡ ನಾನು ನೆನೆದು ಸ್ವಾಗತ ಕೋರಿದ್ದೀನಿ. ಮತ್ತೊಮ್ಮೆ ಅವರನ್ನು ಕೂಡ ನಾನು ಭಕ್ತಿಪೂರ್ವಕ ಅವರ ಪಾದಕ್ಕೆ ನಮಸ್ಕರಿಸಿ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎರಡು ಮಾತನ್ನ ಮಡಿವಾಳಪ್ಪಗೌಡ ಗುರುಲಿಂಗಪ್ಪಗೌಡ ಬಿರಾದರ ಅವರ ರುದ್ರಮಗೌಡತಿ ಗುರುಲಿಂಗಪ್ಪಗೌಡ ಅವರ ಉದರದಲ್ಲಿ ಜನಿಸಿರ್ತಕ್ಕಂಥ ಮಡಿವಾಳಪ್ಪ ಗೌಡ ಬಿರಾದರ್ ಅವರು 1-6-1964. ಆಗ ಎಂ ಜಿ ಬಿರಾದರ್ ಸಾಹೇಬರ ಒಂದು ಪ್ರಾಮಾಣಿಕ ಸೇವೆಯನ್ನ ನೋಡಿಕೊಂಡು ಇವತ್ತು ಮಳೆರಾಯ ನಿತ್ತ ಇವತ್ತ ಭವ್ಯವಾಗಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ. ಅವರ ಆದಿಯಾಗಿ ಎಂ ಜಿ ಬಿರಾದರ್ ಸಾಹೇಬ್ರವರ ಆ ಕುಟುಂಬದ ಪರವಾಗಿ ಮತ್ತೊಮ್ಮೆ ಎಲ್ಲರನ್ನ, ಯಾರ ಈ ಎಲ್ಲಾ ಬೀಗರನ್ನ ಮತ್ತು ಬಂಧುಗಳನ್ನ, ಮಿತ್ರರನ್ನ ನಾನು ಭಕ್ತಿಯ ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಲ್ಪ ನಿರೂಪಣಾಗಾರರಿಗೆ ನಾನು ಮೈಕ್ ಕೊಡ್ತಾ ಇದ್ದೀನಿ. ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ಬಿಕಾಮ ವಿದ್ಯೆಯನ್ನ ಕಲಿಬೇಕು ಅಂತ ತಿಳ್ಕೊಂಡು ಅವರ ಅಣ್ಣನಾದಂತ ಶಂಕರಲಿಂಗ ಬಿರಾದರ್ ಅವರ ಪುನಾದಲ್ಲಿ ತಮ್ಮದೇ ಆದಂತ ಒಂದು ಖಾಸಗಿ ಕಂಪನಿಯನ್ನು ಹಾಕಿಕೊಂಡಾಗ ಅಲ್ಲಿ ನಮ್ಮ ಮಡಿವಾಳಪ್ಪ ಗೌಡರು ಹೋಗಿ ಬಿಕಾಂ ಶಾಲೆಯನ್ನ, ಬಿಕಾಂ ಶಿಕ್ಷಣವನ್ನ ಕಲಿಯಕ್ಕೆ ಮುಂದಾಗ್ತಾರೆ. ಆ ವೇಳೆದಾಗ ಮೊಬೈಲ್ ಇದ್ದಿಲ್ಲ, ಏನೂ ಇದ್ದಿಲ್ಲ. ಅಣ್ಣ ಸಾಹೇಬಗೌಡ, ಅಣ್ಣ ನಾಗೌಡಪ್ಪ ಗೌಡರು ತಮ್ಮ ಹೊಲದಲ್ಲಿ ಸೇವೆಯನ್ನು ಮಾಡುವಾಗ ಆಗ ಮಡಿವಾಳಪ್ಪ ಗೌಡರಿಗೆ ಪೊಲೀಸ್ ಇಲಾಖೆಯಿಂದ ಆರ್ಡರ್ ಬರ್ತದೆ. ಹೇಗೆ ಬರ್ತದೆ ಅಂತಂದ್ರ ತಾಸ ಇಲ್ಲ, ನಿಮಿಷ ಇಲ್ಲ, ಹೋಗಿ ಜಾಯಿನ್ ಆಗಬೇಕು. ಅದಕ್ಕೆ ಹೆಂಗ್ ಕರಿಬೇಕು, ಏನ್ ಮಾಡಬೇಕು ಅಂತಕ್ಕಂಥದ್ದು ಮಾತು ಗೊತ್ತಲ್ಲ. ಹೇಳಿದಾಗ ಸಾಹೇಬ್ಗೌಡರು ಏನೇನೋ ಮಾಡಿ ಒಟ್ಟಿನಲ್ಲಿ ಆ ಮಡಿವಾಳಪ್ಪ ಗೌಡರನ್ನ ಕರ್ಕೊಂಡು ಬಂದು ಎಸ್ಪಿ ಆಫೀಸ್ಗೆ ಜಾಯಿನ್ ಮಾಡಿ ಅಲ್ಲಿ ಪೊಲೀಸ್ ಇಲಾಖೆ.
ಈ ಪರಮ ಪೂಜ್ಯ ಶ್ರೀ ನಮ್ಮ ಗೊಲ್ಲಾಳಪ್ಪ ಗುರುಲಿಂಗಪ್ಪ ಬಿರಾದಾರರು ಕೂಡ ಬಂದು ಪೂಜ್ಯರಿಗೆ ಗೌರವಪೂರ್ವಕ ಒಂದು ಮಾಲಾರ್ಪಣೆ ಮಾಡಬೇಕು. ದಯಮಾಡಿ ಪೂಜ್ಯರಿಗೆ ಮಾಲಾರ್ಪಣೆ ಸಲ್ಲಿಸುವ ಸಂದರ್ಭ ದಯಮಾಡಿ ಜೋರಾದ ಚಪ್ಪಾಳೆಯನ್ನು ಮುಖಾಂತರ ಪೂಜ್ಯರಿಗೆ ಕೂಡ ನಾನು ವಿನಂತಿ ಮಾಡ್ಕೊತೇನೆ. ನಮ್ಮ ಅಪ್ಪರ ಕಾಕ ಬಿರಾದಾರರು ಬಂದು ಪೂಜ್ಯರಿಗೆ ಗೌರವಪೂರ್ವಕ ಒಂದು ಮಾಲಾರ್ಪಣೆ ಮಾಡಬೇಕು.
ನಿಂದ್ರು.
ನಿವೃತ್ತಿ ಆದ್ಮೇಲೂ ಬಹಳ ಸುಖವಾಗಿರ್ಬೇಕಪ್ಪ ಅಂತಂದ್ರೆ ಆಧ್ಯಾತ್ಮದವನ್ನ ಸಮಾಜದ ಸೇವೆ ಮಾಡೋದ್ರಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ ಬಹಳ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಅವರ ಮನೆತನಕ್ಕೂ ಅವ್ರಿಗೂ ಪರಮಾತ್ಮ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಹೋಗ ಹೋಗು, ಹೋ ಪಟಕ ಹೋಗು. ಹ್ಞೂ ಅಲ್ಲಂತೀರಿ.
ನಮಸ್ಕಾರ.
ಇಂದಿನ ಒಂದು ಬಿರಾದರ್ ಬಂಧುಗಳಿಂದ ಒಂದು ಬಹಳ ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ನಾವು ನಮ್ಮ ಬಂದಾಳ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಈ ಒಂದು ಕಾರ್ಯಕ್ರಮ ಮುಂದಿನ ಯುವ ಪೀಳಿಗೆ ಒಂದು ದಾರಿದೀಪವಾಗಬೇಕು. ಯಾಕಪ್ಪ ಅಂದ್ರ ಇಂಥ ಒಂದು ವಯೋನಿವೃತ್ತಿಯಲ್ಲಿ ಇಂಥ ಒಂದು ಭವ್ಯ ಕಾರ್ಯಕ್ರಮ ನೆರವೇರಿಸಿದೇವಪ್ಪ ಅಂದ್ರ ಈ ಒಂದು ಈಗಿನ ಒಂದು ಯುವ ಪೀಳಿಗೆಯವರು ಕೂಡ ಹೆಂಗಪ್ಪ ಅಂದ್ರೆ ನಾವು ಕೂಡ ಮುಂದೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕಲಿಬೇಕು, ನಾವು ಕೂಡ ಉನ್ನತ ಹುದ್ದೆಯಲ್ಲಿ ಸೇರಬೇಕು, ನಾವು ಕೂಡ ವಯೋನಿವೃತ್ತಿ ಆದಾಗ ಇಂಥ ಒಂದು ಭವ್ಯ ಒಂದು ಸಮಾರಂಭದಲ್ಲಿ ನಮಗೆ ಒಂದು ಭವ್ಯ ಬೀಳ್ಕೊಡುಗೆ ಸಮಾರಂಭ ನಾವು ಕೂಡ ಮಾಡ್ಕೋಬೇಕು ಅನ್ನುವಂಥ ಒಂದು ವಿಚಾರ ಇಂದಿನ ಯುವ ಪೀಳಿಗೆಗೆ ಒಂದು ಮಾದರಿ ಆಗಲಿ ಅಂತ ವಿಚಾರ ಇಟ್ಕೊಂಡು ನಮ್ಮ ಬಿರಾದರ್ ಎಲ್ಲ ಬಂಧುಗಳು ಕೂಡಿಕೊಂಡು ಬಹಳ ಭವ್ಯವಾದಂತಹ ಒಂದು ಸುಂದರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಇಂತಹ ವೇದಿಕೆಯಲ್ಲಿ ನಮ್ಮ ಬಿರಾದರ್ ಅವರಿಗೆ ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರು ಬಹಳ ಗೌರವಪೂರ್ವಕ ಒಂದು ಸನ್ಮಾನವನ್ನು ಅದ್ರ ಜೊತೆಯಲ್ಲಿ ಪೂಜ್ಯರ ಆಶೀರ್ವಾದದಿಂದ ನೆರವೇರಿಸ ದಯಮಾಡಿ ತಾವೆಲ್ಲರೂ ಕೂಡ ಬಿರಾದರ್ ಸರ್ಗೆ ದಯಮಾಡಿ ಜೋರಾದ ಒಂದು ಚಪ್ಪಾಳೆ ತಟ್ಟಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಈ ಒಂದು ಸುಂದರ ವೇದಿಕೆಯ ಮೇಲೆ ನಮ್ಮ ಯಂಕಂಚಿಯ ಪರಮ ಪೂಜ್ಯರು, ಸಿಂದಗಿಯ ಪರಮ ಪೂಜ್ಯರು, ನಮ್ಮ ಕನ್ನೋಳಿಯ ಪರಮ ಪೂಜ್ಯರು ಪುಷ್ಪಾರ್ಚನೆ ಮುಖಾಂತರ ನಮ್ಮ MG Biradar ಒಂದು ಸಾರ್ಥಕ ಸೇವೆಯನ್ನ 31 ವರ್ಷಗಳವರೆಗೆ ನಿರಂತರ ಒಂದು ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಮೊನ್ನೆ 31ನೇ ತಾರೀಕಿಗೆ ವಯೋನಿವೃತ್ತಿ ಹೊಂದಿ ಇವತ್ತ ಭವ್ಯ ಒಂದು ಬೀಳ್ಕೊಡು ಸಮಾರಂಭದಲ್ಲಿ ಎಲ್ಲ ಪರಮ ಪೂಜ್ಯರು ಒಂದು ಆಶೀರ್ವಾದದ ಜೊತೆಗೆ ಅವರಿಗೆ ಸನ್ಮಾನವನ್ನು ಮಾಡ್ತಾ ದಯಮಾಡಿ ತಾವು ಕೂಡ ಒಂದು ಜೋರಾದ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಅವರಿಗೆ ತಾವು ಕೂಡ ಒಂದು ಗೌರವ ಸಲ್ಲಿಸಬೇಕು ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಪೂಜ್ಯರು ಮಾತಾಡೋದ್ರ ವೇದಿಕೆ ಮೇಲೆ ಇನ್ನೂ ಮಾತಾಡೋದ್ರ ನಮ್ಮ ಬಿರಾದರ್ ಅವರು ಕೂಡ ಒಂದೆರಡು ಮಾತನಾಡೋದ್ರ ದಯಮಾಡಿ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಒಂದು ಒಂದು ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ.
ಪುಟ್ಟಿದ ಇದ್ರ ಡ್ರೆಸ್ ಮೇಗಿಂದ ಆಕೆ ಡಾಕ್ಟರ್ ಡ್ರೆಸ್ ಮೇಗಿಂದ
ನೆರವೇರಿಸಿ ದಯಮಾಡಿ ತಾವೆಲ್ಲರೂ ಕೂಡ ಕೆಳಗಡೆ ಬರಬೇಕು. ಯಾಕಂದ್ರೆ ಇನ್ನು ಬಹಳಷ್ಟು ಜನ ಮಾಡೋರು ಅದಾರ. ದಯಮಾಡಿ ಈ ಕಡೆ ಬರ್ರಿ, ಯಾರ್ಯಾರು ಮಾಡಿ ದಯಮಾಡಿ ಸದಿ ಮುಖ ಈ ಕಡೆ ಬರ್ರಿ. ಗ್ರಾಮದ ಎಲ್ಲ ಬಂಧು ಬಾಂಧವರು, ಸ್ನೇಹಿತ ಬಳಗದವರು ಅವರಿಗೆ ಒಂದು ಸಣ್ಣ ಬರೀ ಇನ್ನು ಯಾಕಂದ್ರ ಸನ್ಮಾನ ಮಾಡುವಂತ ಎಲ್ಲ ಅವರ ಹಿತೈಷಿಗಳು ಬಹಳಷ್ಟು ಜನ ಇರುವುದರಿಂದ ಅವರೆಲ್ಲರಿಗೂ ಕೂಡ ತಾವು ವೇದಿಕೆ ಮೇಲೆ ಸ್ವಲ್ಪ ಸ್ವಲ್ಪ ಜನ ಬಂದು ಈ ಕಾರ್ಯಕ್ರಮಕ್ಕೆ ತಾವು ನೆರವೇರಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ನಮ್ಮೂರಿನ ಹಿರಿಯರಾದ ಶ್ರೀ ಮಲಿಕ್ ಸಾಬ್ ನದಾಫ್ ಕೂಡ ASS ಅವರಿಗೆ ಸನ್ಮಾನ ಪೂರ್ವಕ ಸನ್ಮಾನ ನೆರವೇರಿಸ್ತಾ ಇದ್ದಾರೆ. ಪರಿವಾರದ ಪರವಾಗಿ ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅವ್ರ ಮುಂದೆ ಕೈನೂರು ಮನೆತನಕ್ಕೆ ರುದ್ರಮ್ಮ ಗೌಸ್ತಿಯರು ಕೈನೂರು ಮನೆತನ ಅಂತ ನನಗೂ ಕೂಡ ಮನೆತನ ಸಂಬಂಧ. ಆ ಮನೆತನದಲ್ಲಿ ಹುಟ್ಟಿದಂತ ಮಹಾತಾಯಿಯ ಉದರದಲ್ಲಿ 7 ಜನ ಅಣ್ಣ ತಮ್ಮಂದಿರು,
6 ಜನ, 6 ಜನ.
6 ಜನ ಅಣ್ಣ ತಮ್ಮಂದಿರು. ನನಗೊಂದು ಕಡೆ ನಾನು ಆಗಲೇ ಮಡಿವಾಳಪ್ಪ ಗೌಡ್ರಿಗೆ ಹೇಳ್ತಿದ್ದೆ, ನಾನು ಸಾಹೇಬ್ ಗೌಡ್ರು ಹೋದ ನಂತರ ನಾನು ಬಹಳಷ್ಟು ಊರಿಗೆ ಬರೋದು ಕೂಡ ಬಿಟ್ಟಿದ್ದೀನಿ ಮಾವರಂತ ಕೂಡ ಹೇಳಿದೆವು. ಯಾಕಂದ್ರೆ ಈ ಸಂದರ್ಭದಲ್ಲಿ ಈ ಊರಲ್ಲಿ ಸಣ್ಣ ಸಾಹೇಬ್ಗೌಡ್ರು ದೊಡ್ಡ ಸಾಹೇಬ್ಗೌಡ್ರು ಅಂತ ಹಿಂಗ ಹೆಸರಿನಲ್ಲಿ ಯಾರಪ್ಪ ಸಣ್ಣ ಸಾಹೇಬ್ಗೌಡ್ರು ಮನೆಯಲ್ಲಿ ಕೂತಿದ್ದೀವಿ ಅಂತ ಹೇಳ್ತಿದ್ದೀವಿ. ಇವತ್ತು ಆಗಲೇ ಡಾಕ್ಟ್ರು ಹೇಳಿದರು, ಅಕ್ಷರ ಡಾಕ್ಟ್ರು, ಅದು ಬಹಳ ಸತ್ಯ ಕೂಡ ಇದೆ. ಇವತ್ತಿನ ಕಾಲದಲ್ಲಿ ಮಡಿವಾಳಪ್ಪ ಗೌಡರು ಒಂದೇ ಆದಂತ ಒಂದು ರತ್ನದಂತ ಒಂದು ಮಗಳ ಜೊತೆಯಲ್ಲಿ ಅದೇ ಮಗಳು ತಾಯಿ ಮತ್ತು ಮಗಳಂತ ಭಾವನೆ ಇಟ್ಕೊಂಡು, ಅದೇ ರುದ್ರಮ್ಮ ತಾಯಿ ಇರ್ಬೇಕಂತ ಭಾವನೆ ಇಟ್ಕೊಂಡು ಅವರ 60 ವರ್ಷ ವಯಸ್ಸಾಗಿ ನಿವೃತ್ತಿ ಆಗುತ್ತಾ ನಾನು ಅವರ ತಮ್ಮ ಐದು ಇನ್ನು ಉಳಿದ 5 ಜನರ ಅಣ್ಣತಮ್ಮರ ಮಕ್ಕಳೇ ನನ್ನ ಮಕ್ಕಳು ಅಂತೇಳಿ. ಯಾಕಂದ್ರೆ ಸುಮಾರು 70-80 ಜನ ನಾಸಿಕ್ದಲ್ಲಿ ಇದ್ದಾರೆ, ಎಲ್ಲೆಲ್ಲೋ ಅದಾರ ಅವರು ಮನೆಯಲ್ಲಿ ಮಕ್ಕಳು, ಅಣ್ಣ ತಮ್ಮರ ಮಕ್ಕಳು. ಆ ಭಾವನೆಯನ್ನು ಇಟ್ಕೊಂಡು ಇವತ್ತು ಯಾವುದೇ ನಿವೃತ್ತಿಯಾದ ಅಧಿಕಾರಿಗಳಿಗೆ ಬಹಳಷ್ಟು ಬೀಳ್ಕೊಡೋದು ಅದು ಇದು ಕಾರ್ಯಕ್ರಮ ಮಾಡಿದಾರ. ಆದ್ರ ಇವತ್ತು ಬಂದಾಳ ಗ್ರಾಮದಲ್ಲಿ ವಿಶಿಷ್ಟತೆವಾದಂತ ವಿಚಿತ್ರವಾದಂತ ಕಾರ್ಯಕ್ರಮ ಇದು ಬಿರಾದರ ಬಂಧುಗಳು. ಇವತ್ತು ಯಾಕಂದ್ರೆ ಬಹಳಷ್ಟು ಜನಗಳು ಏನ್ರಿ ನಾವು ಏನ ಸುಮ್ಮನೆ ಒಂದ್ 10-20 ಜನರಿಗೆ ಅವರಂತ ಗುರ್ತಾಗ್ಬೇಕಾದ್ರ ಬಂದಾಳ ಜನರಿಗೆ ಗುರ್ತಿದೆ ಹೊರತಾಗಿ ನಮಗೆ ಯಾರಿಗೂ ಕೂಡ ಗುರ್ತಿಲ್ಲ. ಇದು ಬಂದಾಳದಲ್ಲಿ ಜಾತಿ ಇಲ್ಲದ ಊರು ಇದು. ಯಾವುದೇ ಕಾರ್ಯಕ್ರಮ ಆಗ್ಲಿ ಇಲ್ಲಿ ಬಂದಾಳದಲ್ಲಿ. ಇವತ್ತು MG Biradar ಕಾರ್ಯಕ್ರಮ ಇವತ್ತಾಯ್ತಲ್ಲ, ಇನ್ನು ನಾಳೆ ಉಕ್ಲಿ ಅಂತ ಒಬ್ರು ನಿವೃತ್ತಿ ಆಗಿದ್ದಾರೆ ಒಬ್ರು ಕುರುಬ ಸಮಾಜದಲ್ಲಿ. ಅವ್ರ ಕಾರ್ಯಕ್ರಮ ಆದ್ರೂ ಎಲ್ಲಾ ಜನ ಇರ್ತದೆ, ಯಾರು ಗೌಡ್ರು, ಸಾಹುಕಾರರು, ಸುಬೇದಾರರು, ಸ್ವಾಮಿಗಳು ಯಾರಂತ ಗುರುತೇ ಆಗಲ್ಲ ಈ ಊರಾಗ. ಅಂದ್ರೆ ಅಷ್ಟೊಂದು ಈ ಊರ ಒಂದೇ ತಾಯಿಯ ಹೃದಯದಲ್ಲಿ ಜನಿಸಿದವನಂತ ಭಾವನೆಯಿಂದ ಯಾರಾದ್ರೂ ಜೀವನ ನಡೆಸ್ತಿದ್ರೆ ಅದು ಬಂದಾಳ ಗ್ರಾಮದಲ್ಲಿ ಅಂತ ಅದು ಅತಿ ಸೂಕ್ತ ಆಗ್ತಿರ್ಬೇಕು ನಾ ಹೇಳೋದು. ಆದ್ರೆ ನನಗ ಅನುಭವ ಇದೆ. ನಾನು ಸಿಂದಗಿಯಲ್ಲಿ ಬಂದು ಸಿಂದಗಿಯಲ್ಲಿ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ನಾನು ಸಿಂದಗಿಯಲ್ಲಿ ಯಾಕಂದ್ರ ಸ್ವಲ್ಪ ವ್ಯವಸ್ಥಿತವಾಗಿ ಜಗಳ ಅದು ಇದು ಕಿರಿಕಿರಿ ಇದ್ದಂತ ಊರ್ ಬಿಟ್ಟು ಬೇರೆ ಕಡೆ ಎಲ್ಲರೂ ಇರ್ಬೇಕು ಅಂತ ಹೇಳಿ ಬಂದು ನಾನು ಸಿಂದಗಿಯಲ್ಲಿ ವಾಸ ಮಾಡಿ ಪ್ರಪಂಚ ಮಾಡಿದಾಗ ಈ ಬಂದಾದ ಊರಂದ್ರೆ ನಾ ಆಮೇಲೆ ಕೇಳಿದೀನಿ, ನನ್ನ ಊರು ಬೀಗರು ಅದಾರ ಇಲ್ಲಿ ಮಾಲಿಗೌಡರು, ನಮ್ಮೂರ್ ಮಾಲಿಗೌಡರು ಬೀಗರು ಅದಾರ. ನಾನು ಆ ಶ್ರೀಮಂತ ಗೌಡ್ರಿಗೆ ಅದು ಅವರು ಗಾಣಗೇರಿ ಇರ್ಬೇಕಂತ ಹಿಂಗ್ ತಿಳ್ಕೊಂಡಿದ್ದೆ ನಾನು. ಅದು ನಮ್ಮೂರ್ ಮಾಲಿಗೌಡರು ಬೀಗರು ಅವರು, ನಾವು ಅವ್ರಿಗೆ ಮಾವಂತಿದ್ದೆ, ಅವ್ರು ನಮಗ್ ಮಾವಂತಾರೆ. ಇವತ್ತು ನಾನು ಈ ಊರಲ್ಲಿ ವಿಚಿತ್ರವಾದ ಜೀವನ, ವಿಚಿತ್ರವಾದ ಪ್ರಪಂಚ ಏನಾದ್ರೂ ಕಾರ್ಯಕ್ರಮಗಳು ಮಾಡ್ತಿದ್ರೆ ಅದು ಬಂದಾಳದವ್ರು ನೋಡಿ ಕಲಿಬೇಕು ನಾವು, ಬಂದಾಳದವ್ರು ನೋಡಿ. ಯಾಕಂದ್ರೆ ನಾನು ಬಹಳಷ್ಟು ಕಾರ್ಯಕ್ರಮದಲ್ಲಿ ಅಪ್ಪಣ್ಣ ಕಾಕ ಅವರು, ಶರಣಪ್ಪ ಅವರು ಗಂಟು ಬಿದ್ದಾಗ ಊರಲ್ಲಿ ಗೊಲ್ಲಾಳೇಶ್ವರ ಗುಡಿ ಕಟ್ಬೇಕ್ರಿ ಅಂತ ಸಂದರ್ಭದಾಗ ಬಂದಾಗ ನಾನು.
ಎಲ್ಲ ಫಂಕ್ಷನ್ ಮುಗಿದ ನಂತರ 31 ವರ್ಷದ ಜರ್ನಿ ಅದ್ಭುತವಾಗಿತ್ತು ಅಂತೇಳಿ ಎಲ್ಲ ಮಕ್ಕಳು ಸೇರಿಸಿ ಅವರಿಗೆ ಅವರ ಯೂನಿಫಾರ್ಮಲ್ಲಿರುವ ಫೋಟೋನ ಹಾಕಿಸಿ ಕೇಕ್ನ ರೆಡಿ ಮಾಡಿಸಿ ಇವತ್ತಿನ ಅದ್ಭುತ ಕ್ಷಣವನ್ನು ಆಚರಿಸಿದರು. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್, ಇಂಥವ್ರ ಸೊಸೆ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಅವರು ಮಾಡಿರೋ ಸೇವೆ ಅಷ್ಟಿಷ್ಟಲ್ಲ, ಅವರು ಮಾಡಿರೋ ಹೆಲ್ಪ್ ಅಷ್ಟಿಷ್ಟಲ್ಲ. ಎಲ್ಲ ಜನರು ಮಾತನಾಡಿದರು, ಪೂರ್ಣ ವಿಡಿಯೋವನ್ನು ಮಾಡಿಕೊಂಡ್ರೆ ಒಂದು ಸಿನಿಮಾ ಕಥೆಯನ್ನೇ ಅನ್ಬೋದು. ಅಷ್ಟು ವಿಡಿಯೋನು ಲೆಂತಿ ಆಗ್ತೈತೆ ಅಂಥೇಳಿ ನಾನು ಕೂಡ ಅಷ್ಟು, ನನಗೂ ಕೂಡ ಅಷ್ಟು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾವೇನು ಸ್ಟೇಜ್ ಮೇಲೆ ಕಾಣ್ಲತ್ತೀವಲ್ರಿ ಈಗ ಮೂರು ಜನ ಈ ಮನೆಯ ಸೊಸೆಯಂದಿರು, ಇಂಥವ್ರ ಸೊಸೆಯಂದಿರು ಅಂತ ಹೇಳ್ಕೊಳ್ಳೋಕ್ಕೆ ನಮಗೂ ಕೂಡ ತುಂಬಾ ಹೆಮ್ಮೆ ಅನಿಸುತ್ತೆ. ಈ ರೀತಿ ಸನ್ಮಾನ ಸಮಾರಂಭ ಆಗುತ್ತೆ ಅದ್ಧೂರಿಯಾಗಿ, ಇಷ್ಟು ಅದ್ಧೂರಿಯಾಗಿ ನಮ್ಮ ಮಾಮವ್ರಿಗೆ ಸನ್ಮಾನ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಕೂಡ ನಮ್ಮ ಮಾಮರ ಯೂನಿಫಾರ್ಮ್ ಇರುವ ಫೋಟೋನ ಮನೆಯಲ್ಲಿ ಡೈಲಿ ನೋಡ್ಬೇಕು ಅಂದ್ಕೊಂಡು ಮೂರು ಜನ ಕೂಡಿ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮಾಮರ ಫೋಟೋ ಫ್ರೇಮ್ನ ಹಾಕಿಸಿ ಈ ರೀತಿ ಅವರಿಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್ ಈ ರೀತಿ ನಮಗೂ ಕೂಡ. ನಮ್ಮ ಫ್ಯಾಮ್ಲಿ ಒಳಗೆ ಈಗ ಮೂರು ಜನ ಸೊಸೆಯರಿದ್ದೀವಿ, ಇನ್ನೂ ಐದು ಜನದ ಮದುವೆ ಅದ. ನಮ್ಮ ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿ. ಇವರು ಕೇಳಿರ್ಬೋದು, ಎಲ್ಲರೂ ಭಾಷಣ ಮಾಡಿದ್ದು ನೋಡಿದ್ರೆ ಎಲ್ಲರೂ ಕುಂತ ಜನ ನಿಂತ ಜನ ಎಲ್ಲ ಕಣ್ಣೀರು ಹಾಕ್ತಿದ್ರು ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ಲ ಎಷ್ಟಾಗುತ್ತಂತೇಳಿ ಅಷ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೇಕ್ನ ಕಟ್ ಮಾಡಿಕೊಂಡು ಕೊನೆಯಲ್ಲಿ ಮನೆಯಲ್ಲಿ ಬಂದು ಎಲ್ಲ ಮಕ್ಕಳಿಗೆ ಕೊಟ್ಟು ನಾವು ಕೂಡ ಒಂದಿಷ್ಟು ಕೇಕ್ನ ನಮ್ಮ ಮಾಮಾರ್ದು ರಿಟೈರ್ಮೆಂಟ್ ಫಂಕ್ಷನ್ ಕೇಕ್ನ ನಾವು ಕೂಡ ಸ್ವೀಕರಿಸ್ತಾ ಇದ್ದೀವಿ. ಇವತ್ತಿನ ಲಾಗ್ ಹೇಗೆ ಬಂತಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಇದು 2 ದಿನ ಲೇಟಾಗಿದೆ ಫ್ರೆಂಡ್ಸ್, ಯಾಕಂದರೆ ನನಗೆ ವಿಡಿಯೋನ ಎಡಿಟ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಅದರ ಸಲುವಾಗಿ 2 ದಿನ ಲೇಟಾಗಿ ಬಂದಿದೆ. ದಯವಿಟ್ಟು ಕ್ಷಮಿಸಿ, ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.